ಯಾವ ನಿಮ್ಮದು?
ಗಣಸಿ.
ಮೆಣಸು.
ಹಾಂ ಹಾಂ ಹಾಂ, ಬರುತ್ತೆ. ನೋಡಿದ್ದೀವಿ, ಗೌಡ್ರನ್ನ ನೋಡಿದ್ದೀವಿ.
ಮೆತ್ತಗೆ ಬರ್ತೀರಾ?
ಹ್ಞೂ, ನೋಡಿ ಅಲ್ಲಿಂದ ಬಂದವ್ರೆ.
ಅವರೇ ಹಾಕಿದಾರ?
ಎಲ್ಲ ನಾವು ತಾಣಕ್ ಬರ್ತೀವಿ.
ಪರವಾಗಿಲ್ಲ ಈ ವಾರ ಸಂತೆ ಅಲ್ವಾ? ಸ್ವಲ್ಪ ಹೋದ ವಾರಕ್ಕಿಂತ ಜಾಸ್ತಿ ಕರುಗಳು ಬಂದವೆ.
ಕರ್ಗಳು ಜಾಸ್ತಿ.
ಹ್ಞೂ ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, 32 ಹೇಳ್ತಾವೆ.
ಹ್ಞೂ, ಇದು 32. ಅದು ಅದು
ಅದು ಅವೇ ಎಷ್ಟು ಮಂಜಪ್ಪ? ಮಂಜಪ್ಪ ಅವು
ಎಲ್ಲ ಹೋರಿ ಕರುಗಳೆಲ್ಲವ?
ಇವು ಹೆಣ್ಗರ.
ಹೆಣ್ಗರ ನೀವು ಕಡ್ಸು. ಹಾಂ, ಇದು 32.5ನಾ? ಹ್ಞೂ ಹ್ಞೂ, ಇನ್ನೂ ಹಲ್ಲು ಬಂದಿಲ್ಲ ಅಲ್ವಾ?
ಇಲ್ಲ,
ಇಲ್ಲ, hallikar ತಳಿ ಅಲ್ವಾ ಇದು?
ಹಾಂ, hallikar
ಹ್ಞೂ, ಇವು ಇವು ಯಾವ ಅವು 32.5ನಾ?
ಅವು ಅಷ್ಟೇ. ಇಲ್ಲ, 42.
42 ಅದು. ಹ್ಞೂ, ಇವು ಕಡ್ಸೇನಾ?
ಹ್ಞೂ, ಕಡ್ಸಿ.
ಹ್ಞೂ ಹ್ಞೂ, ಏನೋ ಒಂದು ವರ್ಷದ ಅಲ್ವಾ?
ಇನ್ನೂ ಆಗಿಲ್ಲ ವರ್ಷ.
ಆಗಿಲ್ಲ ಅಲ್ವಾ? ಆಗಿಲ್ಲ, ಕರೆಕ್ಟ್.
ಯಾವ ಕಡೆ ನೀವು?
ನಾವು ತುಮಕೂರು ಕಡೆಯವರು.
ತುಮಕೂರು.
ನಮ್ಮದು indian hallikar ಅಂತ ಚಾನಲ್ ಇದೆ, ಅದಕ್ಕೆ ಹಾಕ್ತೀವಿ.
ಹಾಂ ಹಾಂ, ಹಾಕಿ ಹಾಕಿ.
ಈಗ ಈಗ ಬುಧವಾರಕ್ಕೆ ಬರ್ತೀವಿ. ಈಗ ಬುಧವಾರಕ್ಕೆ ಬಂದು ಜಾತ್ರೆ ಆರಂಭ ಆಗಿದೆ ಅಂತ ಹಾಕ್ತೀವಿ, ಜನ ಬರ್ತಾರೆ ಅವಾಗ.
ಹಾಂ, ಬನ್ನಿ. ಹಾಂ, ಅವತ್ತು. ಹಾಂ ಹಾಂ, ಸರಿ.
ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು.
ಹಾಂ,
ಅದು ದೇವರಗುಡ್ಡೆ ಕರ್ನಾಟಕದ ಪ್ರಥಮ ಜಾತ್ರೆ, ಇದು ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ.
ತುಮಕೂರು ಜಿಲ್ಲೆ.
ಅದು ದೇವರಗುಡ್ಡ ಇಡೀ ಕರ್ನಾಟಕದ ಪ್ರಥಮ ಜಾತ್ರೆ ಅದು.
ಇರ್ತವೆ.
ಅದಕ್ಕೆ ನಾವು ವಿಡಿಯೋ ಹಾಕಿದ್ರೆ ಜನ ಬರ್ತಾರೆ ಅವಾಗ.
ಹಾಂ,
ಸಂತೆ ಆರಂಭ ಆಗಿದೆ ಅಂದರೆ ಬೇರೆ ಕಡೆ ಎಲ್ಲ ಬರ್ತಾರೆ.
ಜಾತ್ರೆ ಜಾತ್ರೆ.
ಅದನ್ನು ಸಂತೆ ಮಾಡಿ ಮಾಡಿ ರೂಢಿ ಅಲ್ವಾ, ಅದೇ ಬಂದ್ಬಿಡುತ್ತೆ ಅವಾಗ. ಎಲ್ಲ ಕಡೆ ಹೋಗ್ತೀವಲ್ವಾ, ಹಂಗಾಗಿ.
ಸರ್, ನಿಮಗೆ ಏನು ಪ್ರಾಫಿಟ್ ಸರ್ ಇದರಿಂದ?
ಸರ್, ಏನು ಪ್ರಾಫಿಟ್ ಇಲ್ಲ.
ಹ್ಞೂ
ನಾವು ಡೆಪ್ಟಿ ಡೈರೆಕ್ಟರ್ ರಿಟೈರ್ಡ್ ಆಗಿದ್ದೀವಿ.
ಹಾಂ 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 ಹಾಂ
ಒಂದು ಮಾಹಿತಿ ಕೊಡಬೇಕು, ಜನಗಳ ಜೊತೆ ಮಾತಾಡಬೇಕು, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ಮಾಡ್ತೀವಿ. ಇವರು ನಮ್ಮ ಸ್ನೇಹಿತರೆ, ಅವ್ರದ್ದು ಒಂದು ಚಾನಲ್ ಇದೆ.
ಹ್ಞೂ
ಹಂಗಾಗಿ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಾಲೆಡ್ಜನ್ನ ತರಬೇಕು ಅಂತೇಳಿ.
ಹ್ಞೂ
ಯಾವ ಯಜಮಾನ್ರೆ?
ನಮ್ದು ಇಲ್ಲೇ jodugatte ಪಕ್ಕದ.
ಜೋಡುಗಟ್ಟೆನ? ಹಾಂ ಹಾಂ. ಏನು ಈ ವಾರ ಈ ವರ್ಷ ಒಳ್ಳೆ ಸೇರುತ್ತಾ ಜಾತ್ರೆ ಜೋರಾಗಿ ಅಲ್ವಾ?
ಸೇರುತ್ತೆ ಸೇರುತ್ತೆ ಬುಧವಾರದಿಂದ.
ಹ್ಞೂ ಹ್ಞೂ ಹ್ಞೂ, ಎಲ್ಲ ಎಲ್ಲ ಸ್ವಲ್ಪ ಇದೆಲ್ಲ ಮಾಡಿದ್ದಾರೆ, ರಸ್ತೆಯಲ್ಲಿ ರಿಪೇರಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಮಾಡಿದ್ದಾರೆ.
ಹ್ಞೂ, ಮಾಡಲಿ ಮಾಡಲಿ, ನಾವು ಬರ್ತೀವಿ.
ನಿಮ್ಮನ್ನು ಫೋಟೋ ತರಿಸಿ ಹೇಳ್ರಿ ನೋಡಿ ಅಲ್ಲಿ.
ಏನಣ್ಣ?
ಹೋದಾರ ಸಂತೆ ಬಂದದ ಬೈನ್.
ಇಲ್ಲವೇ?
ನೀನು ಹೊಸ ಹಾಕೊಟ್ಟಿದ್ದಲ್ಲ, ಏನಪ್ಪ ಬಂದ ನೋಡು.
ಯಾವ್ದೇ ಬರ್ತಾಣ ಹೊಸ ಮಾರೆ.
ಹೋದಾರ ನೀನು ಫೋಟೋ ಕೊಟ್ಟಿದ್ದಲ್ಲ.
ಹೋಯ್ತೀವಿ ನೋಡಿ, ಇವ್ರದ್ದೇ ಎಮ್ಮೆ.
ನೋಡಮ್ಮ.
ಹ್ಞೂ ಬಾ.
ಲೇ, ಇದು ಮುತ್ತಳ್ಳಿ ನೋಡ್ಕೊಂಬರಿ ಒಂದ್ ಬಾ. ಓ, ಅಷ್ಟು ಚೆನ್ನಾಗ ಬಾರ್ಯಾ. ಗಾಡಿ ಗಾಡಿ ಹುಡ್ಕೊಂಡು ಹೊಸ ನೋಡ್ಕೊಂಬಾ. ಮುತ್ತಳ್ಳಿ ನಾವು ಬಾ. ಓ, 60-70ರವಲ್ಲ ಕಡೆ. ಓ, ನಿಮ್ಮ ಮನೆ ಕಡೆ ಅಷ್ಟು ಚೆನ್ನಾಗವೆ. ನಿನಗೆ ಸಮಾಧಾನ ಆದ್ರೆ ಹಿಡ್ಕೊ. ಅವ್ರ ಮನೆ ಕಟ್ತವ್ರೆ, ಹಸು ಕೊಡ್ತಾರಂತೆ. ಯಾಕೆಂದ್ರೆ ಸುಳ್ಳು ಮುತ್ತಳ್ಳಿ ಬಾ, ಬರಂಗಿದ್ರೆ ಈ ಕಡೆ ತೋರಿಸ್ತೀನಿ. ನಿನಗೆ ಸಮಾಧಾನ ಆದ್ರೆ ಗಾಡಿ ಊಡ್ಕೊಂಡು.
ನೋಡ್ರ ನಿಮ್ದಾ?
ಓ ಓ ಆಲೆ ಹಿಡ್ಕೊಂಡು ಹೋದ್ರು ಅವರು.
ಅಲ್ಲ, ನಮ್ಮದು ಬೇರೆ.
ಓ.
ಎಷ್ಟು ರೇಟ್ ಎಷ್ಟು?
ಅವು 67.
60?
ಹ್ಞೂ.
ಹೋರಿಕರನ?
ಇಲ್ಲ, ಹೆಣ್ಗರುಗಳು.
ಹೆಣ್ಗರ ನಾವು ಕಡ್ಸು ಕಡ್ಸು.
ಹೆಣ್ಗರ ಹೆಣ್ಗರ. ಹ್ಞೂ, ಕಡ್ಸು.
ಹ್ಞೂ.